ಹಲವು ಕಲೆಗಳ ಊರು ಇದು ಹಲಗಲಿ ಅಂತ ಅನ್ನೋ ವಿಚಾರನೂ ಕೆಲವೊಂದು ಸೂಚನೆ ಕೊಟ್ಟಾರ ಅವರು.
ಇವಾಗ ಯಾರು ವೀರ ಮರಣ ಹೊಂದಿದ್ದು? ಈ ಇಬ್ರು ಯಾರು?
ಇವರೇ ಇಬ್ಬರು, ಹಾಂ, ಜಡಗ ಮತ್ತು ಬಾಲಾರಿ.
ಅವರೇ ಪ್ರಮುಖವಾದ ಒಬ್ಬರು beda jananga ದಲ್ಲಿ ಬರುವಂತ ಪ್ರಮುಖ ನಾಯಕರು.
ಹ್ಞೂ ಹ್ಞೂ ಪ್ರಮುಖ ಪ್ರಮುಖ ನಾಯಕರು. ನಿಶಸ್ತ್ರೀಕರಣ ಕಾಯ್ದೆ ಏನು ಬಂತರು ಹದಿನೆಂಟುನೂರ ಐವತ್ತೊಳಗೆ, ಅದಕ್ಕೆ ಇವರು ಅಪೋಸ್ ಮಾಡಿದವರು ಇವರು ಒಬ್ಬರು ರೀ.
ಆತ್ಮೀಯರೇ, ಹೊಸ ಕತೆ, ಹೊಸ ಇತಿಹಾಸ ಹುಡ್ಕೊಂಡು ನಾನು ಹಲಗಲಿಗೆ ಬಂದಿದ್ದೀನಿ. ಹಲಗಲಿ ಅಂತ ಹೇಳಿದಾಗ ಎಲ್ರಿಗೂ ನೆನಪಾಗುತ್ತೆ ನಮ್ಮ ಸ್ವಾತಂತ್ರ್ಯದ ಕಿಚ್ಚು, ಸ್ವಾತಂತ್ರ್ಯಕ್ಕೆ ನಾಂದಿ ಆಡಿದಂಥ ಒಂದು ಪುಣ್ಯ ಭೂಮಿ ಇದು. ಅದೇ ಹಲಗಲಿ ಬೇಡರ ಕತೆ ಹುಡ್ಕೊಂಡು ನಾನು ಬಾಗಲಕೋಟೆ ಜಿಲ್ಲೆ mudol ತಾಲೂಕಿನಲ್ಲಿರುವಂಥ ಹಲಗಲಿ ಎಂಬ ಪುಟ್ಟ ಗ್ರಾಮಕ್ಕೆ ಬಂದಿದ್ದೀನಿ. ಬ್ರಿಟಿಷರ ವಿರುದ್ಧ ಸಿಡಿದೆದ್ದ ನಮ್ಮ ಬೇಡರ ಕತೆ ಇದು. ಆವಾಗಿನ ಹಲಗಲಿ ಹೇಗಿತ್ತು, ಇವಾಗ ಹೇಗಾಗಿದೆ, ಅದ್ರ ಜೊತೆಗೆ ಹೇಗೆ ಇಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ಆಯಿತು, ಸ್ವಾತಂತ್ರ್ಯದ ಕಿಚ್ಚು ಹೇಗಾಯಿತು ಅಂತ ಹೇಳಿ ಇಲ್ಲಿರುವಂಥ ಗ್ರಾಮಸ್ಥರನ್ನ ಮಾತಾಡ್ತೀನಿ. ಅದ್ರ ಜೊತೆಗೆ ಅಲ್ಲಿ ವೀರ ಮರಣ ಹೊಂದಿದಂಥ ನಾಲ್ಕು ಪ್ರಮುಖ ವ್ಯಕ್ತಿಗಳ ಮನೆತನ ಇದೆ, ಅವ್ರ ಕುಟುಂಬಸ್ಥರಿದ್ದಾರೆ, ಅವರು ಈಗ ಹೇಗಿದ್ದಾರೆ ಅಂತ ಹೇಳಿ ಪರಿಚಯ ಮಾಡ್ಕೊಡೋಂಥ ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನಿಮ್ಮನ್ನ ಸಾವಿರದ ಎಂಟುನೂರ ಐವತ್ತಾರರ ಸಿಪಾಯಿ ದಂಗೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಎಲ್ರಿಗೂ ಕೂಡ ನಮ್ಮ ಹಲಗಲಿ ಬೇಡರ ಕತೆಗೆ ಸ್ವಾಗತ ಸುಸ್ವಾಗತ. ನಾನು ನಿಂತಿರೋ ಸ್ಥಳನೇ ಹಲಗಲಿ ಒಂದು ಗ್ರಾಮದ ಸೆಂಟರ್ ಪಾಯಿಂಟು. ಈ ರೋಡ್ ಇದೆಯಲ್ಲ, ಇದು ಹಾ ಬಾಗಲಕೋಟೆಗೆ ಹೋಗುತ್ತೆ, ಈ ಕಡೆ mudol.
ಬಾಗಲಕೋಟೆ ಮುದೋಡ್ರಿ. ಹ್ಞೂ ಶ್ರೀಶೈಲ ವೀರಭದ್ರಪ್ಪ ಗೋಲ್ಶೆಟ್ಟಿ.
ನಿಮ್ಮ ಅಜ್ಜರ, ನಿಮ್ಮ ಹೆಸರು? ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸರ್.
ಇವರು ಎರಡು ವರ್ಷದ ಹಿಂದೆ ನಮ್ಮನ್ನ ಫೋನ್ ಮಾಡಿ ಕರೆದಿದ್ರು.
ಹೌದು ರೀ.
ಸಮಯ ಕಾರಣಾಂತರಗಳಿಂದ ಬೇರೆ ಬೇರೆ ಜಿಲ್ಲೆಗೆ ಇತಿಹಾಸ ಹುಡ್ಕೊಂಡು ಹೋಗೋದ್ರಿಂದ ನಾವಿಬ್ಬರೇ ಮಾಡೋದ್ರಿಂದ ತಡವಾಯ್ತು, ಕ್ಷಮಿಸಿ, ತಡವಾದ್ರೂ ಬಂದಿದ್ದೀನಿ ಹಲಗಲಿಗೆ ನಿಮ್ಮನ್ನ ಭೇಟಿ ಮಾಡೋಣ ಅಂತ ಹೇಳಿ.
ಒಟ್ಟಾರೆ ಬಂದು ನಮಗೆ ಅನುಕೂಲ ಮಾಡಿಕೊಟ್ರೆ ನೀವು ತುಂಬ ಸಂತೋಷ ನಮಗೆ.
Thank you. ಅಜ್ಜಾರ, ನಿಮ್ಮ ವಯಸ್ಸೆಷ್ಟು?
ಎಪ್ಪತ್ತೆರಡು ರೀ.
ಎಪ್ಪತ್ತೆರಡರಲ್ಲೂ ಕೂಡ ಹಲಗಲಿಯ ಇತಿಹಾಸ ಹೇಳ್ತೀನಿ ಅಂತ ಬಂದಿದ್ದಾರೆ. ಅಂದ್ರೆ ಹಳೆ ಊರು ಎಲ್ಲಿತ್ತು?
ಇದು ಇದೇ ಹಳೆ ಊರನ್ನ ರೀ. ಹಾಂ ಹಾಂ ಈಗ ಇದೆಲ್ಲ ಡೆವಲಪ್ಮೆಂಟ್ ಆಗಿದೆ, ಇದು ಅಷ್ಟೆಲ್ಲ ಕಂಪ್ಲೀಟ್ ನಾವು ಇದ್ದದ್ದೆಲ್ಲ ಡೆವಲಪ್ಮೆಂಟ್ ಏರಿಯಾ ರೀ.
ಹಳೇದು ಹೊಸದು ಎಲ್ಲ ಇದೇ ಊರು.
ಅದು ಪೂರ್ವಿ ಏನೈತಿ ಮತ್ತು ಆ ಕಡೆ ಅಗಸಿ ಬರ್ತೈತಿ ರೀ. ಅಗಸಿಂದನೂ ಆ ಕಡೆ ಎಲ್ಲ ಊರು ಬರ್ತೈತಿ, ಹಳೆ ಊರು.
ಓಕೆ, ಇವಾಗ ಹಲಗಲಿ ಅಂತ ಊರು ಹೇಗೆ ಬಂತು? ಆ ಊರಿಗೆ ಏನಾದ್ರು ಬೇರೆ ಬೇರೆ ಹೆಸರುಗಳಿದ್ಯಾ?
ಹಲಗಲಿ ಅಂತ ಊರು ಅಂದ್ರೆ ಹಲಗಲಿ ಪೂರ್ವದಲ್ಲಿ ಇದು ಹಲಗಲಿ ಸ್ಟೇಷನ್ ಇತ್ತು. ಆಮೇಲೆ ಇಲ್ಲಿ ಇವರು ಇತಿಹಾಸಕಾರ ಇದನ್ನು ಮಾಡಿದ ಪ್ರಕಾರ ಹಲಗ ತನ್ನುವಂಥ ಒಬ್ಬ ವ್ಯಕ್ತಿ ಇದ್ದ. ಆ ವ್ಯಕ್ತಿ ಇಂದನ ಇದು ಹಲಗ ಹಲಗ ತನ್ನುವ ಮತ್ತು ಇಲ್ಲಿ ಹಲಗ ಹಲಗದ ಗಿಡಗಳು ಹೆಚ್ಚಾಗಿ ಇಲ್ಲಿ ಬೆಳೀತಿದ್ದವು.
ಹಲಗ ಅಂದ್ರೆ ಏನು?
ಹಲಗ ಸ್ಟೇಷನ್ ಅದೊಂದು ಗಿಡದ ಹೊಸ ಇದು ರೀ, ಅದು ಹೆಸರು.
ಗಿಡದ ಹೆಸರು ಇದು. ಅದು ಬಳೆ ಬೆಳೆನಾ ಮರನಾ?
ಹಾಂ ಹಾಂ ಮರ ರೀ.
ಓಕೆ.
ಹಾಂ, ಆ ವಿಚಾರದಿಂದ ಈ ಹಲಗ ಹಲಗಲಿ ಸ್ಟೇಷನ್ ಊರು ಬಂದೈತಿ.
ಹ್ಮ್ ಹ್ಮ್
ಮತ್ತು ಇನ್ನು ಕೆಲವರು ಹೇಳೋರು ಏನೈತಿ, ಹಾಂ ಹಾಂ ಈ ಬಂಡಾಯ ಆದ ಕೂಡಲೇನ ಹಲವು ಕಲೆಗಳ ಊರು ಇದು ಹಲಗಲಿ ಅಂತ ಅನ್ನೋ ವಿಚಾರನೂ ಕೆಲವೊಂದು ಸೂಚನೆ ಕೊಟ್ಟಾರ ಅವರು. ಹ್ಞೂ
ಓಕೆ, ಅಂದ್ರೆ ಇಲ್ಲಿ ಬೇಡ ಸಮುದಾಯದವರು ಇವಾಗ್ಲೂ ಜಾಸ್ತಿ ಇರೋದಾ?
ಹಾಂ, ಈಗಲೂ ಹಾಂ ಜಾಸ್ತಿ ಅದಾರೆ. ಆ ಜನಾಂಗನ ಜಾಸ್ತಿ ಐತಿ.
ಆ ಜನಾಂಗನೇ ಜಾಸ್ತಿ ಇರೋದು. ಓಕೆ, ಇದು ಊರು ಸೆಂಟರ್ ಪಾಯಿಂಟ್. ಅಲ್ಲಿ ಎರಡು ಪುತ್ಥಳಿಗಳನ್ನ ನೋಡ್ತೀವಿ, ಬನ್ನಿ ಮಾತಾಡೋಣ.
ಅವು ಜಡಗನ್ನು ಬಾಲ ಅತ್ಯಂತ ಅವು ಎರಡು ಪುತ್ಥಳಿಗಳು ಈಗ ಇವಾಗ ಇದಾಗ್ಯಾವ್ರಿ ಅವು. ಆಮೇಲೆ ಇದಕ್ಕೆ ಪೂರಿ ಒಳಗೆ ಇದನ್ನು ಸರ್ಕಲ್ ತಯಾರು ಮಾಡೋಕ್ಕಿಂತ ಮೊದಲು ಅಲ್ಲಿ ಆ ಬೋರ್ಡ್ ಕಾಣ್ತೈತಲ್ರಿ, ಅಲ್ಲಿತ್ತು. ಅದನ್ನು ನಾವು ಹುತಾತ್ಮ ದಿನಾಚರಣೆ ಅಂತ ಹೇಳಿ ಆಗಿಂದ ನಾ ಆಚರಣೆ ಮಾಡ್ಕೋತ ಬರ್ತೀವಿ ರೀ ನಾವು ಭಾಳ ವರ್ಷದಿಂದನ. ಇದು ಸರ್ಕಲ್ನ ದೊಡ್ಡ ಮಾಡ್ಕೊಂಡು ಈಗ ಮತ್ತೆ ಗೌರ್ಮೆಂಟದ್ದು ಇದು ಸಹಾಯ ಸಹಕಾರ ಎಲ್ಲ ಸಿಕ್ಕೋದ್ರಿಂದ ಇದನ್ನ ಅಷ್ಟನ್ನು ದೊಡ್ಡ ಮಾಡಿ ಮತ್ತೆ ಈ ಸರ್ಕಲ್ ಮಾಡೈತ್ರಿ.
ಇವಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಆಗಿರೋದು. ಇವಾಗ ಯಾರು ವೀರ ಮರಣ ಹೊಂದಿದ್ದು? ಈ ಇಬ್ರು ಯಾರು?
ಇವರೇ ಇಬ್ಬರು, ಹಾಂ, ಜಡಗ ಮತ್ತು ಬಾಲ ರೀ.
ಅವರೇ ಪ್ರಮುಖವಾದ ಒಬ್ಬರು ಬೇಡ ಜನಾಂಗದಲ್ಲಿ ಬರುವಂತ ಪ್ರಮುಖ ನಾಯಕರು.
ಹ್ಞೂ ಹ್ಞೂ ಪ್ರಮುಖ ಪ್ರಮುಖ ನಾಯಕರು
ಬ್ರಿಟಿಷರ ವಿರುದ್ಧ ಹೋರಾಡಿದಂತ ನಾಲ್ಕು ಪ್ರಮುಖ ವ್ಯಕ್ತಿಗಳಲ್ಲಿ ಇವರು ಇಬ್ರು. ಇವ್ರ ಹೆಸರು, ಒಬ್ಬರ ಹೆಸರು
ಜಡಗಣ್ಣ ಮತ್ತು ಬಾಲನ.
ಜಡಗಣ್ಣ ಮತ್ತು ಬಾಲಣ್ಣ.
ಬಾಲಣ್ಣ
ಜಡಗಣ್ಣ ಮತ್ತು ಬಾಲಣ್ಣನ ವಂಶಸ್ಥರಿದ್ದಾರಾ?
ಹಾಂ ಅದಾರೆ.
ಅವ್ರ ಮನೆಯೆಲ್ಲ ಇದೆಯಾ?
ಹಾಂ ಅದಾರೆ.
ಅದಕ್ಕೂ ಮುಂಚೆ ಇಲ್ಲಿ ಹಲಗಲಿಯಲ್ಲಿ ಯಾರ ಸಂಸ್ಥಾನಕ್ಕೆ ಆಳ್ ಆಡಳಿತಕ್ಕೆ ಒಳಪಟ್ಟಿತ್ತು ಇದು?
ಇದು mudol ಸಂಸ್ಥಾನಕ್ಕೆ ಆಳ್ಪ ಆಳಲ್ಪಟ್ಟೈತ್ರಿ ಇದು.
mudol ಸಂಸ್ಥಾನ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ mudol ಅರಮನೆ ಎಲ್ಲ?
mudol ಸಂಸ್ಥಾನ ಇಲ್ಲಿಂದ ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಅಂದಾಜು ಆಗ್ಬೋದು ರೀ.
ಇವಾಗ halagali bedaru ಅಂತ ಬಂದಾಗ ಬ್ರಿಟಿಷರ ವಿರುದ್ಧ ಹೋರಾಡಿದವ್ರೆ, ಬ್ರಿಟಿಷರ ವಿರುದ್ಧ ಸಶಸ್ತ್ರ ನೀತಿಯ ವಿರುದ್ಧ ಅವರು ಬಂಡಾಯ ಸಾರಿದ್ರು. ಅಂದ್ರೆ mudol ಸಂಸ್ಥಾನ ಅಂತ ಬಂದಾಗ ಸುತ್ತೂರೆಲ್ಲ ಬರುತ್ತೆ. ಸುತ್ತೂರೆಲ್ಲ ಆ ನೀತಿಗೆ ಒಳಪಟ್ಟಿತ್ತ ಅಥವಾ ಇವ್ರೊಬ್ಬರೇನೆ ಅದ್ರ ವಿರುದ್ಧ ಸಿಡಿದಿದ್ರ?
ಇವರು ಮೂಲತಃ ಇವರು ಮೊದಲು ಒಬ್ಬರ ಇವಾಗ ಇದಕ್ಕೆ ಅಪೋಸ್ ಮಾಡಿದವರು. ಅಂದ್ರೆ ಈಗ ನಿಶಸ್ತ್ರೀಕರಣ ಕಾಯ್ದೆ ಏನು ಬಂತು ಹದಿನೆಂಟುನೂರ ಐವತ್ತೊಳಗೆ, ಅದಕ್ಕೆ ಇವರು ಅಪೋಸ್ ಮಾಡಿದವರು ಇವರು ಒಬ್ಬರ ರೀ.
ಬಿಡ. ಓಕೆ, ಘೋರ್ಪಡೆ ರಾಜರು ಇದ್ರು.
ಹಾಂ, ಘೋರ್ಪಡೆ ರಾಜರು, ಘೋರ್ಪಡೆ ರಾಜರ ಕೆಳಗೆ ಅವರು ಇಲ್ರಿ, ಅವ್ರು ಪಡಕೆಯವ್ರಿ ಅವರು.
ಓಕೆ, ಘೋರ್ಪಡೆ ಅವ್ರು ಜಮಖಂಡಿಲಲ್ವಾ ಬರೋದು, ಮುಧೋಳದಲ್ಲಿ? ಓಕೆ,
ಪಡಕೆ ಜಮಖಂಡಿ ಸಂಸ್ಥಾನ ಇದ್ದದ್ದು ಪಡಕೆ ಅವ್ರದ್ದು. ಇವ್ರು ಘೋರ್ಪಡೆ ರಾಜರು. ಘೋರ್ಪಡೆ ರಾಜರೊಳಗನ ಮರಾಠ ಇದ್ರೊಳಗೆ ನಿಂಬಾಳ್ಕರ್ ತೇಸಂದು ಇಲ್ಲಿ ಅವನವ್ರಿ ಅವನು. ಬಾ ಬಾಲಾಜಿ ನಿಂಬಾಳ್ಕರ್ ತೇಸಂದು ಇಲ್ಲಿ ಅವನವ್ರಿ. ಅವ ಹೊಸಕೋಟೆ ಕಿಲೇದಾರ. ಹೊಸಕೋಟೆ ಕಿಲೇದಾರ ಇದ್ದ ಕೂಡಲೇ ಅವನ ಕೈಯಾಗ ಒಂದು ಹದಿನಾರು ಜನ ಅವರು ಸೇವಕರಿದ್ದರು, ಇವರು ಸೈನಿಕರು. ಅವ ಎಲ್ಲ ಇವ್ರನ್ನೆಲ್ಲ ಹುರಿದುಂಬಿಸ್ಕೇಸಿಂದ ಇವ್ರಿಗೆಲ್ಲ ಪ್ರಚೋದನೆ ಕೊಟ್ಟು ಇವರೆಲ್ಲ ಸಾಹಸ ವೀರರಿದ್ದರು, ಆಮೇಲೆ ಧೈರ್ಯಶಾಲಿಗಳಿದ್ದರು, ಎಲ್ಲ ಇದ್ದರು. ಆದರೆ ಇವ್ರಿಗೆ ಯುದ್ಧ ಕಲೆ ಒಳಗೆ ಇವರು ಯಾವ ಚಾಣಾಕ್ಷತನದಿಂದ ಹೆಂಗೆ ಇವ್ರನ್ನ ಬಗ್ಬಡಿಬೇಕು ಶತ್ರು ಅನ್ನುವಂಥ ಜ್ಞಾನ ಇವರಲ್ಲಿ ಇದೆ. ಇವನ್ನೆಲ್ಲ ಟ್ರೈನಿಂಗ್ ಕೊಟ್ಟವ್ರು ಏನೈತಿ ನಿಂಬಾಳ್ಕರ್.
ಏನು ಕುಲ ಕಸುಬು ಮಾಡ್ತಾ ಇದ್ರು ಬೇಡ ಜನಾಂಗದವರು ಇಲ್ಲಿ ಪ್ರಮುಖವಾಗಿ?
ಬೇಡ ಜನಾಂಗದ ಅವರು ಕುಲಕ ಮೂಲತಃ ಬೇಡಿಕೆ ಬೇಟೆ ಆಡೋದು ಇದನ್ನ ಮಾಡೋದು ಇದು ಇದು ಐತ್ರಿ.
ಬೇಟೆಯಾಡಕ್ಕೆ ಅವಾಗ ಇದೆಲ್ಲ ಕಾಡ?
ಹಾಂ, ಅದೆಲ್ಲ ದೊಡ್ಡ ಕಾಡನ ಐತ್ರಿ ಅದು.
ಇದೆಲ್ಲ ತುಂಬಾ ದೊಡ್ಡ ಕಾಡೆ.
ಹಾಂ, ಕಾಡನ ಐತ್ರಿ.
ಎಷ್ಟು ಜನಸಂಖ್ಯೆ ಇತ್ತು ಅವಾಗ ಸಾವಿರದ ಎಂಟುನೂರ ಐವತ್ತಾರರಲ್ಲಿ?
ಸುಮಾರು ಹದಿನೆಂಟುನೂರ ಐವತ್ತೇಳು ಆರೊಳಗೆ ಅಂದಾಜು ಒಂದು ಐವತ್ತು ಜನ ಐದುನೂರು ಜನ ಅಷ್ಟೇ ಇದ್ರು ಅಂತ ಅನ್ನೋದು ನಾವು ಕೇಳೀವ್ರಿ. ಅದನ್ನ ಕೇಳಿ ಕೇಳ್ಪಟ್ಟಿರಿ.
ಜನಸಂಖ್ಯೆ ಐನೂರು ಜನ ಇತ್ತು.
ಹ್ಞೂ ಹ್ಞೂ
ಓಕೆ, ಎಲ್ಲರೂ ಕೂಡ ಬೇಡ ಜನಾಂಗದವರೇ. ಸಾಮಾನ್ಯವಾಗಿ ಬೇಡ ಜನಾಂಗ ಅಂತ ಹೇಳಿದ್ರೆ ಬೇಟೆ ಆಡೋದು ಅವ್ರ ದಿನನಿತ್ಯ ಕಾಯಕ. ಅದಕ್ಕೆ ಆಯುಧಗಳು ಬೇಕೇ ಬೇಕಿತ್ತು.
ಇನ್ನು ಕೆಲವರು ಇನ್ನು ಕೆಲವರು ಕೂಲಿನೂ ಕೆಲಸ ಮಾಡ್ತಿದ್ರು. ಅವಾಗ ಏನಾರು ಕೆಲಸಗಳು, ಇವು ರೈತಾಪಿ ಕೆಲಸಗಳು ಇವು ಏನೋ ಇರ್ತದೆ, ಅವೆಲ್ಲ ಆಗಿಂದನೂ ಮಾಡ್ಕೊತಾನೆ ಬಂದರು.
ಓಕೆ
ಇತ್ತಿತ್ತಲಾಗಿ ಈಗ ಅವರು ಎಲ್ಲ ಸುಧಾರಣೆ ಆಗ್ಯಾರ. ಆ ಕಿಸಂದ ಈಗ ಅವರೂ ಸ್ವಂತ ಮನೆಗಳು ಅದಾವು, ಆಮೇಲೆ ಸ್ವಂತ ಹೊಲಗಳು ಮಾಡ್ಯಾರ. ಆಮೇಲೆ ಇತರೆ ಈ ಹೈನುಗಾರಿಕೆ ಇಂಥವೆಲ್ಲನೂ ಮಾ ಇದು ಮಾಡಾಕತ್ತಾರೆ ಅವರು.
ಓಕೆ, ಇವರೆಲ್ಲ ಯಾರು ಪರಿಚಯ ಮಾಡ್ಕೊಡ್ತೀನಿ ಅಂತ ಕರ್ಕೊಂಡ್ ಬಂದ್ರಿ?
ಇವರಷ್ಟು ಎಲ್ಲರೂ ಏನೈತಿ ಆ ಸಮಾಜದ ಮುಖ್ಯಸ್ಥರು, ಆಯಾ ಸಮಾಜದ ಏನು ಅದಾರಲ್ರಿ ಇವರು, ಜಡಗ ಬಾಲ ಹನುಮ ಮತ್ತು ಇವು ಏನು ಬರ್ತಾರಲ್ರಿ ಅವ್ರ ವಂಶಸ್ಥರು ಇವರು ಅಷ್ಟು.
ಓಕೆ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾ, ಓಕೆ. ಅದೇ ಮಾತಾಡಿಸ್ಬೋದು ಅವ್ರನ್ನ. ನಾನು ಇವಾಗ ಅವ್ರ ಮನೇನ ಪರಿಚಯ ಮಾಡ್ಕೊಳ್ಳೋಣ ನಮ್ಮ ಕನ್ನಡಿಗರಿಗೆ ಎಲ್ಲರಿಗೂ.
ಹ್ಞೂ ಮಾತಾಡ್ ಹಾಂ ಮಾಡ್ಕೊಡ್ತಾರೆ.
ಓಕೆ, ಅಜ್ಜರು ಒಂದು ಆಲ್ಬಮ್ ತಂದಿದ್ದಾರೆ. ಇಲ್ಲಿ ನೋಡ್ಬೋದು ನಮ್ಮ ಹಲಗಲಿ ಒಂದು ಊರ ದೃಶ್ಯ.
ಊರಿನ ದೃಶ್ಯ ಇರೋದು ಇದು.
ಇದೇನಿದು?
ಇದು ಪಾದಗಟ್ಟೆ ದೇಶದಿಂದ ಈಗಿಂದ ಇದು.
ಓಕೆ,
ಇಲ್ಲಿದ್ದನ ಅವರು ಕುದುರೆಗಳು ಬರುವಂಥ ಇದನ್ನ ಜಾಗ.
ಹೋಗೋಣ, ಅಲ್ಲಿಗೆ ಹೋಗಿ ಮಾತಾಡೋಣ ಬನ್ನಿ, ಹೋಗೋಣ.
ಹಾಂ ಹಾಂ ಹ್ಞೂ
ಈ ಯಾವೆಲ್ಲ ಸ್ಥಳಗಳನ್ನ ನಾವು ನೋಡ್ಬೋದು ಇಲ್ಲಿ ಹಲಗಲಿಲಿ?
ಇವರು ನಮ್ಮ ಸರ್ನಾಯಕ್ ಮನೆತನ ಐತಿ ಇಲ್ಲಿ ಮುಖಂಡರು ಇವರು ಪ್ರಮುಖರು. ಬ್ರಿಟಿಷರು ಇವರಿಗೆ ಇದನ್ನು ಕೊಟ್ಟಾರ,
ಹ್ಮ್ ಸರ್ ದೇಸಾಯಿ ಅಂತ
ಸರ್ ನಾಯ್ ಸರ್ ನಾಯಕ್ ಅತ್ಯಕ್ಷ ಒಂದು ರೀ, ಆಮೇಲೆ ರಾವ್ ಬಹದ್ದೂರ್ ಅಧ್ಯಕ್ಷ ಒಂದು ಬಿರುದು ಕೊಟ್ಟಾರ ನಮ್ಮ ಸರ್ನಾಯಕ ಮನೆತನದವ್ರಿಗೆ ರೀ.
ಯಾರಿಗೆ ಕೊಟ್ಟಿದ್ದು? ಓಕೆ
ಅವ್ರ ಹಿರಿಯರು ಅದನ್ನ ತೀರ್ಕೊಂಡಾರ ಅವ್ರು, ಇಲ್ರಿ ಈಗ.
ಓಕೆ, ಅವ್ರಿಲ್ಲಿ ಏನಾಗಿದ್ರು?
ಇವು ಹಾಂ ಅದೇ ಸರ್.
ದೇಸಾಯಿ ಅವರಾಗಿದ್ರಾ
ಈ ಈ ಸಮಾಜದ ಎಲ್ಲ ಮುಖಂಡರು ಈ ಊರಿನ ಆಡಳಿತ ಏನೈತಿ ಅವ್ರ ಚುಕ್ಕಾಣಿ ಅವ್ರ ಕಡೆನೇ ಇದೆ ಆವಾಗ.
ಅವಾಗ? ಓಕೆ. ಹ್ಮ್ ಹ್ಮ್
ಆಗಿನಿಂದ ಈಗಿನೂ ತನಕನ ಈಗ ಇತ್ತು. ಈಗ ಈಗ ಅವ್ರಿಗೆ ಇಲ್ರಿ ಅವ್ರು ಯಾರು.
ಹ್ಮ್
ಇದು ಬ್ರಿಟಿಷ್ ಕ್ಯಾಮ್ರಾದೊಳಗೆ ಬಂದಂಥ ಇದು ನಮ್ಮ ಊರಿನ ಇದು.
ಓ, ಅವಾಗ್ಲೇನೆ. ಹ್ಮ್ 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 ಅವು ಈ ರೀತಿಯಾದಂಥ ವೇಷಭೂಷಣ ಇತ್ತು.
ಹ್ಞೂ ಆಗಿನ.
ಓಕೆ, ಹಾ,
ಆಮೇಲೆ ಇಲ್ಲೇ ಗುಡ್ಡದೊಳಗೆ ಏನೈತಿ ಅವರು ಖಡ್ಗಗಳು ಇವನದು ಎಲ್ಲ ಇಂಥ ಇದನ್ನ ಗುರ್ತ ಮಾಡ್ಕೊಂಡು ಬಚ್ಚಿಡ್ತಿದ್ರು ಇವು. ಇವೆಲ್ಲ ಕಲ್ಲುಗಳು ಅದಾವೆ ಗುಡ್ಡದೊಳಗೆ. ಅವು ಹೋಗೋ ದಾರಿ ಮುಂದೈತ್ರಿ ಅಲ್ಲಿ, ನಾ ಎಲ್ಲ ತೋರಿಸ್ತೀನಿ.
ಓಕೆ, ಗುಡ್ಡ ಎಲ್ಲಿದೆ? ಓಕೆ,
ಇದು ಸರ್ನಾಯಕರ ಮುಂಭಾಗದ ಇದು ದೃಶ್ಯ, ಇದು ಹಿಂಭಾಗದ ಒಳಭಾಗ.
ಮನೆ. ಅವರು ದೇಸಾಯಿ ಅವ್ರ ಮನೆ ಇದೆಯಾ ಇವಾಗ?
ಹಾಂ, ಮನೆ ಮನೆ ಹಾಂ ವಾಡೆ ವಾಡೆ ಅಂತಾರೆ ಇದನ್ನ.
ಇದೆಯಾ ವಾಡೆ?
ಹಾಂ ಐತ್ರಿ.
ಎಲ್ಲಿದೆ?
ನಾ ಎಲ್ಲ ತೋರಿಸ್ತೀನಿ, ಇವನ್ನೆಲ್ಲ ತೋರಿಸ್ತೀನಿ ನಿಮಗೆಲ್ಲ.
ಓಕೆ,
ಹಾಂ, ಇದು ಜಡಗನರ ಮಣಿ ಮಣಿ ದೇವತೆ ಐತಿ.
ಹಾ, ಇವರು.
ಹ್ಞೂ, ಜಡಗನರ ಮಣಿ ದೇವತೆ ಐತಿ.
ಹಾಂ, ಓಕೆ ಓಕೆ.
ಹಾಂ, ದಾಡಿಬಾಯಿ ಲಕ್ಕಮ್ಮ ತೇಸಿಂದ.
ಹ್ಮ್ ಹ್ಮ್ ಹ್ಮ್
ಇದು ಗುಡಿನೂ ಐತ್ರಿ. ಇವೆಲ್ಲ ಖಡ್ಗದು ಏನೈತಿ ಇವೆಲ್ಲ ಅಲ್ಲೇ ಅದಾವೆ ಈ ಗುಡಿ ಒಳಗೇನು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಮದ್ದು ತಯಾರು ಮಾಡಿದಂಥ ಗುಂಡಿ ರೀ ಇದು. ಹ್ಞೂ ಹಾಂ, ಮದ್ದಿನ ಗಡಿಗೆ ತೇಸಿಂದ ಇಲ್ಲೇ ಮಜ್ಜಿ ಗಡಿಗೆ ಮಜ್ಜಿ ಗಡಿಗೆ ಅಂತ ರೋಡಿ ಒಳಗೆ ಬಂದೈತೆ ಅದು.
ಓ, ಇಲ್ಲಿ ಹಲಗಲಿನೇ. ಓಕೆ. ಹ್ಮ್ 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 ಕೋಟೆ ಇತ್ತ ಇಲ್ಲಿ?
ಇದು ಕೋಟೆ ಗೋಡಿ ರೀ. ಹ್ಞೂ ಹಾಂ ಹಾಂ ಐತ್ರಿ ಅದು ಇಲ್ಲೇ ಐತ್ರಿ.
ಎಲ್ಲಿದೆ ಕೋಟೆ?
ಆದರೆ ಈಗೆಲ್ಲ ನಶಿಸಿ ಹೋಗೈತಿ. ಆಮೇಲೆ ಇಲ್ಲೆಲ್ಲ ಕಂಟಿ ನಾ ಎಲ್ಲ ಕರ್ಕೊಂಡು ಹೋಗ್ತೀನಿ ರೀ.
ಯಾವ ಜಾಗದಲ್ಲಿ?
ನಿಮ್ಗೆ ಯಾವ ಸ್ಪಾಟ್ ತೋರ್ಸತ್ತೀರ ಅದನ್ನೆಲ್ಲ ಕ ತೋರಿಸ್ತೀನಿ.
ಓಕೆ.
ಇಲ್ಲೆಲ್ಲ ಕಂಟಿ ಬೆಳಗೈತ್ರಿ, ಬೆಳೆದೈತ್ರಿ ಈಗ.
ಹ್ಮ್ ಹ್ಮ್ ಹ್ಮ್.
ಇದು ಮದ್ದು ಅಲ್ಲಿ ಮದ್ದು ಇದನ್ನ ಮಾ ಕುಟ್ಟಿಕೆಸನ್ ತಯಾರು ಮಾಡ್ತಿದ್ರು. ಇಲ್ಲಿ ಇಲ್ಲಿ ಮದ್ದು ಸಂಗ್ರಹ ಮಾಡ್ತಿದ್ರು.
ಓಕೆ.
ಇದು ಕರಿಯಪ್ಪನ ಗುಡಿ ಅತ್ತೇಸಂದ್ರೆ ಸ್ವಾತಂತ್ರ್ಯ ನಂತರ ಕರಿಯಪ್ಪನ ಗುಡಿ ಆಗೈತ್ರಿ ಇದು.
ಹ್ಮ್ ಹ್ಮ್ ಹ್ಮ್.
ಇದ್ರ ಕೆಳಭಾಗದಲ್ಲಿ ಮದ್ದು ಸಂಗ್ರಹ ಮಾಡಿ ಇಡ್ ಇಡ್ತಿದ್ರು.
ಹ್ಮ್.
ಇದಕ್ಕೆ ನೀರು ಹಾಕಿದ್ರು ಅವರು ಈ ಇದು ಹ್ಞೂ ಬ್ರಿಟಿಷರು.
ಓಕೆ. ಬ್ರಿ ಬ್ರಿಟಿಷರು. ಓಕೆ.
ಹ್ಞೂ ಆಮೇಲೆ ಇದು ಏನೈತಿ ನಿಂಬಾಳ್ಕರ್ದ ಮನೆ ರೀ ಇದು. ಈ ಸ್ಥಳ ಏನೈತಿ ನಿಂಬಾಳ್ಕರ್ದು ಇದು ಪೂರ್ವಿ ಅವ್ರಿಗೆ ಇರ್ತಕ್ಕಂಥ ಸ್ಥಳ ಇದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ಅಲ್ಲಿ ಯಾರೂ ಇಲ್ಲ, ಇಲ್ಲಿ ಬೇರೆದವ್ರು ಮನೆ. ಇವೆಲ್ಲ ಹತ್ಯಾರಗಳು ಇವು ಮೊದಲಿನ ಡಾಲ ಕತ್ತಿ ಇವೆಲ್ಲ ಇವು ಇದ್ದದ್ದು.
ಇದೆ ನೋಡ್ಬೋದು.
ಹಾಂ, ನೋಡ್ಬೋದು.
ಓಕೆ, ಯಾರ ಮನೇಲಿದೆ?
ಇವನ್ನೆಲ್ಲ ನಾನು ತೋರಿಸ್ತೀನಿ. ನೀವು ಯಾವ ಸ್ಪಾಟ್ಗೆ ಹೇಳ್ತೀರಿ ಅವನ್ನೆಲ್ಲ ಸ್ಪಾಟದ್ದು ಎಲ್ಲ.
ಎಲ್ಲ ಸ್ಪಾಟು ನೋಡೋಣ.
ಹ್ಞೂ ಇದು ಮುಧೋಳದಾಗಿಂದ್ರೆ ಮುಂಭಾಗ ಹಿಂಭಾಗದ ಸ್ಮಾರಕದ ಇದು.
ಓಕೆ. ಓಕೆ.
ಹ್ಞೂ ಹ್ಞೂ
ಓಕೆ. ಹಾಂ ಹಾಂ ಹಾಂ. ಅಲ್ಲಿ mudolದಲ್ಲಿ ಫಸ್ಟ್ ಇದು ಬಿಜಾಪುರ ಜಿಲ್ಲೆ ಆಗಿತ್ತಾ?
ಹ್ಞೂ ಹಾಂ, ಈಗಿದ್ದದ್ದು. ಹ್ಞೂ ಈಗಿದ್ದದ್ದು ಇವು ಅವು ಅಡಗುದಾನ ದೇಶದ ಅಲ್ಲಿ ಗವಿಗಳು ಅದಾವ್ರಿ ಅವನು.
ಓಕೆ. ಹ್ಮ್ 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 ಬಚ್ಚಿಟ್ಕೊಳ್ತಾ ಇದ್ದಿದ್ದು.
ಆ ಗವಿಯೊಳಗೆ ಹಾಂ ಹ್ಞೂ ಅಲ್ಲಿ ಒಳಗಿಂದ ದೇವ್ರು ಇದು.
ಓಕೆ, ಬೇಡರೆಲ್ಲ. ಓಕೆ. ಹ್ಮ್.
ಇದು ಬ್ರಿಟಿಷರ ಕೂಡ ಹೋರಾಟ ಮಾಡಿಸಿದಾಗ ಬ್ರಿಟಿಷ್ ಸತ್ತಾಗ ಅವ್ರ ಗೋರಿಗಳು ಇವೆಲ್ಲ ಇರಲಿ ಅಂತ ನಾವು ವಿಷಯಗಳು ನೆನಪಿರಲಿ ಸಂಬಂಧ ಇವನ್ನೆಲ್ಲ ಸಂಗ್ರಹ ಮಾಡೇನ್ರಿ ಅವನು.
ಓಕೆ. ಹ್ಮ್. ಬನ್ನಿ, ಇವಾಗ ಫಸ್ಟ್ ಯಾವ ಪ್ಲೇಸಿಗೆ ಹೋಗೋಣ? ಯಾರ ಮನೆ ಕರ್ಕೊಂಡು ಹೋಗ್ತೀರಾ ಅಥವಾ ಸ್ಥಳ ಕರ್ಕೊಂಡು ಹೋಗ್ತೀರಾ ಇವಾಗ?
ಸ್ಥಳಕ್ಕೆ ಹೋಗೋಣ ಸರ್.
ಹಾಂ, ಬನ್ನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.